ಪ್ಯೂರ್ ಗೋಲ್ಡ್ ಕಂಡಂಗ ಅಂತ ನೋಡಿ ಸ್ನೇಹಿತರೆ. ಓಕೆ, ನೋಡ್ರಿ ಇಲ್ಲಿ ಇದು ಹಂಗೈತಿ.
Gold set.
Okay, golden ಬಿಲ್ವರ್, ಪಾಟ್ಲಿ ಬಿಲ್ವರ್.
ಪಾಟ್ಲಿ ಬಿಲ್ವರ್ ರೀ.
ಯಾವ ತಗೋರಿ 30 ರೂಪಾಯಿ ಡಜನ್. ಓಕೆ, ಬರೀ 30 ರೂಪಾಯಿ.
30 ರೂಪಾಯಿ.
ಯಾವ್ದು ತಗೋರಿ 30 ರೂಪಾಯಿ. ಯಾವ ಬಾತೆ ಡೈಮಂಡ್ ಗತೆ ಮಿಂಚಾತ ನೋಡಿ ಸ್ನೇಹಿತರೆ. ನೋಡ್ರಿ ಇಲ್ಲಿ.
ಕಲರ್ ಅದಾವ ಎಲ್ಲ. 200 ರೂಪಾಯಿ ಬರೀ.
8 ಪೀಸ್ 200 ರೂಪಾಯಿ ಬರ್ತೈತೆ ನೋಡಿ ಸ್ನೇಹಿತರೆ.
ಎಲ್ಲಾರು ಬೆಳತ್ತಾರಿ ಬಾ ಮಂದಿ.
ಮುತ್ತಿಂದ ಮುತ್ತಿನ ಬಳಿ.
ಬಂದಾವ ನೋಡ್ರಿ, ಬಂದಾವ.
ಓಕೆ, ಏನ್ ಪ್ರೈಸ್ ರೀ ಇದು? ನಾ ಇದನ್ನ ನಿಮಗೆ ಫ್ರೀಯಾಗಿ ಕೊಡ್ತೇನೆ. ಒಂದು ನೆಕ್ಲೆಸ್, ಎರಡು ಜುಮ್ಕಿ ಅದಾವ ನೋಡ್ರಿ. ಹುಬ್ಬಳ್ಳಿಯ ದುರ್ಗದ ಬೈಲ್ ಇಲ್ಲೊಂದು ವಿಶೇಷವಾದ ಬ್ಯಾಂಗಲ್ ಶಾಪ್ ಐತಿ ನೋಡ್ರಿ. ಇಲ್ಲಿ ಐತ್ ನೋಡ್ರಿ, ಶ್ರೀನಿವಾಸ್ ಫ್ಯಾನ್ಸಿ ಸ್ಟೋರ್ ಇದೈತ್ಲಾ. ಇದ ಶಾ ಬಜಾರ, ಇದ ದುರ್ಗದ ಬೈಲ್. ಬರ್ರಿ ಹೋಗ್ಬರೋಣ, ನಿಮಗ ಇನ್ನೇನ್ ಹೊಸ ಟೈಪ್ ಹಬ್ಬಕ್ ಬಂದಾವ ನೋಡ್ಬರೋಣ. ನೋಡ್ರಿ, ಈ ಟೈಪ್ ಡ್ರೆಸ್ ಬಂದಾವ, ಈ ಟೈಪ್ ಬಳಿಗಳು ಬಂದಾವ. ನಮಸ್ತೆ ಸರ್, ಆರಾಮದಿರಿ? ಏನ್ ಹೊಸ ಟೈಪ್ ತಂದ್ಬಿಟ್ರಿ ಅಂತ?
ಹೌದ್ರಿ.
ಎಲ್ಲಾ ಹೊಸ ಬಳಿ, ಹೊಸ ಟೈಪ್ ಏನೇನ್ ಬಂದಾವ ದಸರಾಕಂತ ನಾತಿದ್ರ ಅದು.
ಹೊಸ ಬಂದವ ಬರೀ. ಬಟ್ ಎಲ್ಲ ಹೊಸ ಹೊಸ ರೈನ್ ಡ್ರಾಪ್ ಐತಿ, ಫ್ಯಾನ್ಸಿ ಬಳೆ ಐತಿ, ಸ್ಟೋನಿಂಗ್ ಐತಿ.
ಓಕೆ, ಎಲ್ಲಾ ಹೊಸ ಟೈಪ್
ಎಲ್ಲ ಇಲ್ಲ, ಎಲ್ಲ ಖಾಲಿ ಮಾಡ್ರಿ ಎಲ್ಲ.
ಎಲ್ಲಾ. ಇಲ್ಲಿ ನೋಡ್ರಿ, ಕಸ್ಟಮರ್ಗೆ ಅತಿ ಕಡಿಮೆ ಬೆಲೆ ಒಳಗೆ ಕೊಡ್ಬೇಕು ನೀವು. ಮತ್
ಬೇಕು.
ಹೆಚ್ಚಿಗೆ ಸೇಲ್ ಆಗುವಂತಾವ ಮತ್ತೆ ಹೆಚ್ಚಿಗೆ ಡಿಮ್ಯಾಂಡ್ ಒಳಗೆ ಇರುವಂತಾವ.
ಕಂಪ್ಯೂಟರ್ ಅವ್ರಿ ರೈನ್ ಡ್ರಾಪ್ ಹೊಸ ಬಂದಾವ, 100 ರೂಪಾಯಿ ಡಜನ್ ಅಂತ ಹೇಳಿ.
100 ರೂಪಾಯಿ ಡಜನ್.
ಫಾಸ್ಟ್ ಐತಿ ಪೂರಾ.
ಓಕೆ ಓಕೆ, ಶಾಪ್ ಎಲ್ಲಿ ಬರ್ತೈತೆ ಅಂತಂದ್ರೆ ನಮ್ಮ ದುರ್ಗದ ಬೈಲ ಮತ್ತೆ ಶಾಬಾಜಾರ್ ಐತ್ಲ, ಅದ್ರ ನಡುಕ್ ಬರೋ ಸ್ನೇಹಿತರೆ.
ಪೂರಾ ಫಾಸ್ಟ್ ಐತಿ.
ಬರ್ರಿ, ಅತಿ ಕಡಿಮೆ ಬೆಲೆ ಒಳಗೆ ಸಿಗುತ್ತೆ ಎಲ್ಲ. ಇವು ಬ್ಯಾಂಗಲ್ಸ್ ಬಂದಾವ ನೋಡ್ರಿ. ಬ್ಯಾಂಗಲ್ಸ್ ಇದ ವಿಶೇಷ ಶಾಪ್ ಇದು ನೋಡ್ರಿ.
ಬಂದವ್ರಿ ಮತ್ತೆ. ಏನು?
ನೋಡ್ರಿ, 100 ರೂಪಾಯಿ ಡಜನ್ ದಿಂದ ಸ್ಟಾರ್ಟ್ ಆಗ್ತೈತಿ ನಿಮಗೆ. ಬರ್ರಿ, ನೋಡ್ರಿ. ನೋಡ್ರಿ.
ಮಾಡಿ ಎಲ್ಲ ಫ್ಯಾನ್ಸಿ ಬಳೆ.
ಸ್ನೇಹಿತರೆ, ಇವೆಲ್ಲ ಹೊಸ ಟೈಪ್ ಬಂದಾವಂತ, ಹಬ್ಬದ ಸಲುವಾಗಿ ಸ್ಪೆಷಲ್ ಬಂದಾವ. ಇಲ್ಲ ನೋಡ್ರಿ, ಗೋಲ್ಡ್ ಚೈನ್ಗಳು ಹೇಳತ್ತಿದ್ರಲ್ಲ, ಇಲ್ಲ ಅದಾವ ನೋಡ್ರಿ. ಇಲ್ಲ ನೋಡ್ರಿ. ಇವೆಲ್ಲ ಜುಮ್ಕೆಗಳು ನೋಡ್ರಿ. ಸ್ನೇಹಿತರೆ, ಬರ್ರಿ. ಹಬ್ಬದ ಸಲುವಾಗಿ ಹೊಸ ಕಡಿಮೆ ರೇಟಿಗೆ.
ನೋಡ್ರಿ ಎಷ್ಟು ಬರೋದು.
ಏನಪ್ಪಾ ಅಂತ ನೋಡ್ರಿ.
ಓಪನ್ ಬ್ಯಾಗ್ ರೀ.
ಏನ್ ರೇಟ್ ರೀ ಇವ ಹೊಸ ಟೈಪ್ ದಸರಾಕ?
ದಸರಾ ಹಬ್ಬ ತರ್ಸಿ ಎಲ್ಲ ಕಲರ್ ಅದಾವ ನೋಡಿ.
ಇದು ಪ್ರೈಸ್ ರೀ?
ಇದು 100 ರೂಪಾಯಿ ರೀ.
ಬರೀ 100 ರೂಪಾಯಿ. ಎಲ್ಲಾ ಕಲರ್ ಬರ್ತಾ ಓಕೆ, ಈ ತರ ಮಲ್ಟಿ ಕಲರ್ ಅದ ನೋಡ್ರಿ ಇಲ್ಲಿ ಎಲ್ಲ.
ಮೆಟಲ್ ಐತಿ.
ಓಕೆ, ಯಾವ್ದು ತಗೋರಿ 100 ರೂಪಾಯಿ.
ಮೆಟಲ್ ಬರ್ತೈತಿ.
100 ರೂಪಾಯಿ ಹಿಂಗದ ನೋಡಿ ಸ್ನೇಹಿತರೆ.
ಗೋಲ್ಡನ್, ಸಿಲ್ವರ್ ಎಲ್ಲ ಕಲರ್ ಅದಾವ.
ಕಲರ್ ಮಲ್ಟಿ ಕಲರ್ ಬರ್ತಾ ಇದ್ರ ಮತ್ತೆ.
ನೋಡ್ರಿ ಹಿಂಗೈತಿ ನೋಡಿ ಸ್ನೇಹಿತರೆ. ನೋಡ್ರಿ, ಅದ್ಭುತವಾದ ಎಲ್ಲಕ್ಕೂ ಮ್ಯಾಚ್ ಆಕೈತಿ ನೋಡಿ ಸ್ನೇಹಿತರೆ. ಬರೀ 100 ರೂಪಾಯಿ. ಓಕೆ,
ಪರ್ಪಲ್ ಐತ್ರಿ ಇದು ಕಲರ್ ಇದು ಮ್ಯಾಚಿಂಗ್ ಮಾಡಿ.
ಬಾತ್. ಓಕೆ, ತಗೋರಿ. ಓಕೆ ಓಕೆ, ನಿಮ್ಮ ಸಾಡಿಗೆ ಮತ್ತೆ ಡ್ರೆಸ್ಸಿಗೆ ಮ್ಯಾಚ್ ಆಗುವಂಗ ನೋಡಿ ಸ್ನೇಹಿತರೆ ಇವೆಲ್ಲ ಅಗದಿ ಕಡಿಮೆ ಒಳಗೆ. ಓಕೆ ತಗೋರಿ. ಸಾವ್ಕಾಸ್ ಸಾವ್ಕಾಸ್, ಅತಿ ಕಡಿಮೆ ಒಳಗೆ ಕೊಡ್ಬೇಕಾ? ನಮ್ಮ ವಿಡಿಯೋ ಕಡೆಯಿಂದ ಬಂದ್ರೆ ಅತಿ ಕಡಿಮೆ ಒಳಗೆ ಕೊಡ್ಬೇಕು, ಫುಲ್ ಡಿಸ್ಕೌಂಟ್. ಓಕೆ, ಹಿಂಗೈತ್ ನೋಡಿ ಸ್ನೇಹಿತರೆ. ಈ ತರ ಸ್ನೇಹಿತರೆ ಹಿಂಗ್ ಹೊಂಟೇವ್ ನೋಡ್ರಿ. ಈಗ ಈಚೆ ಕಡೆ ಒಳಗಡೆ ಹೊಂಟೇವಿ ಶಾಪ್ ಒಳಗೆ. ಓಕೆ, ಇವೇನ್ರಿ ಪ್ಲೇನ್ ಬಳಿ?
ಪ್ಲೇನ್. ಪ್ಲೇನ್ ಬಳಿ ರೀ.
ಓಕೆ, ಏನ್ ಬರೀ 30 ರೂಪಾಯಿ ಡಜನ್.
30 ರೂಪಾಯಿ ಡಜನ್ ರೀ ಅಲ್ಲಿ.
ಯಾವ ತಗೋರಿ 30 ರೂಪಾಯಿ ಡಜನ್. ಓಕೆ, ಇವ್ರಿ?
ಇವೆಲ್ಲ 50 ರೂಪಾಯಿ ಡಜನ್.
50 ರೂಪಾಯಿ ಡಜನ್. ಓಕೆ, ಇವ್ರಿ?
ಎಲ್ಲ ಒಂದೇ ರೀ, ಡಿಸೈನ್ ಎಷ್ಟು ಅದಾವ.
ಡಿಸೈನ್ ಚೇಂಜ್, 50 ರೂಪಾಯಿ ಡಜನ್, 30 ರೂಪಾಯಿ ಡಜನ್. ಓಕೆ.
30 ರೂಪಾಯಿ ಪ್ಲೇನ್.
ಓಕೆ, 30 ರೂಪಾಯಿ ಪ್ಲೇನ್, 50 ರೂಪಾಯಿ ಚುಕ್ಕಿ. ಓಕೆ ಸರ್, ನೆಕ್ಸ್ಟ್ ಇವು ಲಾಲಿ?
ಖಾಲಿ 30 ರೂಪಾಯಿ.
ಬರೀ 30 ರೂಪಾಯಿ. ಯಾವ್ದು ತಗೋರಿ 30 ರೂಪಾಯಿ.
30 ರೂಪಾಯಿ.
ಓಕೆ, ಯಾವ್ದು ತಗೋರಿ ಸ್ನೇಹಿತರೆ 30 ರೂಪಾಯಿ ಅಂತ ನೋಡ್ರಿ.
3 ರೂಪಾಯಿ 4.
100 ರೂಪಾಯಿಗೆ 4. Okay, next. ಹಾ, ಇವು ಹೇಳ್ರಿ, ಏನ್ ಪ್ರೈಸ್ ರೀ ಇದು?
ಇದು 200 ರೂಪಾಯಿ ಬೀಳ್ತೈತ್ರಿ, ಹೊರಗೆ 500 ರೂಪಾಯಿ ಸಿಗ್ತೈತ್ರಿ ನಿಮ್ಗೆ.
ಓಕೆ, ಅಂದ್ರೆ ಪೂರಾ ಇದು ಪೂರಾ ಪ್ಯಾಕಿಗೆನ 500 ರೂಪಾಯಿ.
ಬೇರೆ ಬೇರೆ ಬರ್ತಾವ್ರಿ.
ಸೈಜ್
ಸೈಜ್ ಬೇರೆ ಬೇರೆ ಬರ್ತಾವ. 4 ಸೈಜ್.
250 ರೂಪಾಯಿ ಬೀಳ್ತೈತ್ರಿ.
ಓಕೆ, ಕ್ಯಾ ಬಾತ್ ಹೈ, ಡೈಮಂಡ್ ಗತೆ ಮಿಂಚಾತ ನೋಡಿ ಸ್ನೇಹಿತರೆ.
ಕ್ವಾಲಿಟಿ ಚಲೋ ಬರ್ತಾವ.
ನೋಡ್ರಿ,
ಕಲರ್ ಅದಾವ ಎಲ್ಲ.
ಈ ಸಿಂಗಲ್ ಪೀಸ್ ತಗೊಂಡ್ರೆ
250 ರೂಪಾಯಿ ಸೆಟ್ ರೀ ಪೂರಾ.
ಪೂರಾ ಇವು ಎಷ್ಟು ಇರ್ತಾವ ಇದ್ರಾಗ?
208.
ಓಕೆ
ಇಲ್ಲೇ ನಾಲ್ಕು, ಇಲ್ಲೇ ನಾಲ್ಕು.
ಓಕೆ, ನೋಡಿ ಸ್ನೇಹಿತರೆ ಹೆಂಗೈತೆ. ನೆಕ್ಸ್ಟ್ ರೀ.
ಪೂರಾ ವೈಟ್ ಐತಿ ನೋಡ್ರಿ.
ಓಕೆ, ಅಂದ್ರೆ ಡಿಸೈನ್ ಚೇಂಜ್ ಐತೇನು?
ಡಿಸೈನ್ ಭಾಳ ಅದಾವ, ಕಲರ್ಸ್ ಅದಾವ, 20 ಕಲರ್ ಅದಾವ.
ಓಕೆ ಓಕೆ, ಮಲ್ಟಿ ಕಲರ್ ಅದಾವ. ಮತ್ತೆ ಪೂರಾ ಪ್ಯಾಕ್ ತಗೊಂಡ್ರೆ 500,
ಇಲ್ಲ, ಒಂದ್ ಪ್ಯಾಕ್ ತೊಗೊಂಡ್ರೆ 250 ರೂಪಾಯಿ.
250 ರೂಪಾಯಿ ಪ್ಯಾಕಿಗೆ.
ನಾಲ್ಕು ಸೈಜ್ ಬರ್ತಾವ್ರಿ.
ಓಕೆ, ಸೈಜ್ ಒಳಗೆ ಚೇಂಜಸ್ ಇರ್ತೈತಿ. ಫ್ಯಾಮಿಲಿ ಪ್ಯಾಕ್ ಟೈಪ್ ಅದು ಇಡ್ರಿ. ನೆಕ್ಸ್ಟ್ ಮತ್ತೆ ಯಾವ ಬಂದವ್ರಿ ನೆಕ್ಸ್ಟ್? ಇವು
ಗಟ್ಟಿ ಬಿಲ್ಲ ನೋಡ್ರಿ.
ಗೋಲ್ಡನ್ ಬಿಲ್ವರ್, ಪಾಟ್ಲಿ ಬಿಲ್ವರ, ಪ್ಯೂರ್ ಗೋಲ್ಡ್ ಕಂಡಂಗ ಕಾಣ್ತೈತಿ ನೋಡ್ ಸ್ನೇಹಿತರೆ.
ಪಾಟ್ಲಿ ಬಿಲ್ವರ್ರಿ. ಗೋಲ್ಡ್ ಕಾಣಂಗ ಅದೇ, ಬಂಗಾರ ಏನ್ ಅನ್ಸಂಗಿಲ್ಲ ಇಲ್ಲಿ.
ನೋಡ್ರಿ, ಪ್ಯೂರ್ ಗೋಲ್ಡ್ ಕಂಡಂಗ ಕಾಣ್ತೈತಿ ನೋಡ್ ಸ್ನೇಹಿತರೆ. ನೋಡ್ರಿ, ಏನ್ ಪ್ರೈಸ್ ರೀ ಇದು?
150 ಬೀಳ್ತೈತಿ.
150, ಬರೀ 150 ರೂಪಾಯಿ ಬಂಗಾರ ನೋಡ್ರಿ, 150 ರೂಪಾಯಿ. ಓಕೆ ನೋಡ್ರಿ, ಇದು ಹಂಗೈತಿ.
ಕೋಟ್ ಸೆಟ್.
ಓಕೆ ತೋರಿ. ನೆಕ್ಸ್ಟ್ ಅತಿ ಕಡಿಮೆ ನೀವು ಹಬ್ಬದ ಸಲ ಫುಲ್ ಡಿಸ್ಕೌಂಟ್ ಮಾಡ್ಬೇಕು ಜನಗಳಿಗೆ.
ಮಾಡ್ತೇವ್ರಿ, ಮಾಡ್ತೇವಿ.
ಓಕೆ ಸ್ನೇಹಿತರೆ, ನೀವು ಇಲ್ಲಿ ಬರ್ರಿ, ಯಾವುದೇ ಬಳಿ
ಎಷ್ಟು ಕಡಿ ಚುಡೆ.
ಯಾವ್ದು ಬೇಕೆಲ್ಲ ಐಟಮ್ ಎಲ್ಲ ಅದಾವ. ಬರ್ರಿ, ವಿಸಿಟ್ ಮಾಡ್ರಿ. ನೆಕ್ಸ್ಟ್.
ಬ್ಲ್ಯಾಕ್ ಕಲರ್ ಭಾರಿ ಬಂದೈತಿ ನೋಡ್ರಿ, ಹೊಸ ಬಂದೈತಿ.
ಓಕೆ, ಇದೇನಿದು ಹೊಸ ಟೈಪ್?
ಬ್ಲ್ಯಾಕ್ ಕಲರ್ ಭಾರಿ ಬಂದೈತ್ರಿ. 8 ಪೀಸ್ 8 ಪೀಸ್ ₹200 ಬೀಳ್ತೈತಿ.
ಎಷ್ಟ್ರಿ ಇದು? 8 ಪೀಸ್ ₹200 ಬರ್ತೈತೆ ನೋಡ್ರಿ ಸ್ನೇಹಿತರೆ.
ಹಾತ್ರ.
ಯಾವ ಬಾತೆ ಇದ್ರಾಗ ಮತ್ ಶೈನಿಂಗ್ನು ಐತಿ ಇದು.
ಅದ್ರಲ್ಲಿ ಕಲರ್ ಐತಿ ಮರೂನ್
ಇದ್ರಾಗ ಕಲರು ಸಿಗ್ತೈತಿ ನಿಮಗ್. ಓಕೆ,
ಈ ಟೈಪ್ ನೋಡ್ರಿ,
ಸರಿ.
ಮಲ್ಟಿ ಕಲರ್ನು ಅದಾವ ನೋಡಿ ಸ್ನೇಹಿತರೆ ಇದ್ರಾಗ.
ಮರೂನ್
ಮರೂನ್ ಕಲರ್, ಮಲ್ಟಿ ಕಲರ್ ಬರ್ತಾವ ಒಟ್ಟ.
ಎಲ್ಲ ಒಂದೊಂದು ಕಲರ್ ಬರ್ತಾವ.
ಓಕೆ ನೋಡ್ರಿ.
20 ಕಲರ್ ಅದಾವ ರೀ.
ಓಕೆ, 20 ಕಲರ್ ಅದಾವ ಅಂತ ನೋಡಿ ಸ್ನೇಹಿತರೆ. 20 ಕಲರ್ ಅದಾವ ಅಂತ. ಯಾವ್ದು ಬೇಕು ನೀವು ಚಾಯ್ಸ್ ಮಾಡ್ಕೋರಿ.
ಮತ್ತೆ ಎಲ್ಲಾರು ಬೆಳತ್ತಾರಿ ಬಾ ಮಂದಿ ಬಂದಾವ ನೋಡ್ರಿ, ಬಂದಾವ.
ಮುತ್ತಿನ ಬಳಿ. ಓಕೆ, ಏನ್ ಪ್ರೈಸ್ ರೀ ಇದು?
₹200 ರೀ ಅಲ್ಲಿ.
ಬರೀ 200 ರೂಪಾಯಿ.
ಬರೀ 200.
ಓಕೆ, ಬರೀ 200 ಅಂತ ನೋಡ್ರಿ. ಸಾವಕಾಶ. ಸಣ್ಣ ಮಕ್ಕಳದ ಸೈಜ್ ನೋಡ್ರಿ ಇವೆಲ್ಲ.
ಸಣ್ಣ ಮಕ್ಕಳ ಸೈಜ್, 0 ಸೈಜ್.
ಓಕೆ, 0 ಸೈಜ್. ಏನ್ ಪ್ರೈಸ್ ರೀ ಇದು?
₹300 ಸೆಟ್ಟರ್ ಇದು.
ಪೂರಾ ಒಂದ್ ಇದರಿ.
ಬಂಬೂನ 300.
ಓಕೆ, ಬಾಂಬುನ 300 ರೂಪಾಯಿ ನೋಡ್ರಿ. ಓಕೆ, ಒಂದ್ಸಲ ತಗೊಂಡ್ಬಿಟ್ರಿ ಅಂದ್ರೆ ನಿಗ್ರಹನೇ ಇಲ್ಲ ಈಗ, ಹಂಗೈತಿ ಇದು. ಓಕೆ, ನೆಕ್ಸ್ಟ್ ಕಲರ್ ಈ ತರ ಡಿಸೈನ್ ಬರ್ತಾವ ಮತ್ ನೋಡ್ರಿ.
ಕಲರ್ ಬರ್ತಾವ, ಡಿಸೈನ್ ಸಿಗ್ತಾವಲ್ಲ.
ಓಕೆ ಓಕೆ, ಈಗ ನಿಮ್ ಶಾಪ್ ಎಲ್ಲಿ ಬರ್ತೈತಿ ಇನ್ನೊಂದ್ಸಲ ಹೇಳ್ರಿ, ಆ ಅಂಗಡಿ ಹೆಸರು ಹೇಳ್ರಿ.
ದತ್ತಾತ್ರೇಯ ಗುಡಿ ಕಡೆ ಶ್ರೀನಿವಾಸ್ ಫ್ಯಾನ್ಸಿ ಸ್ಟೋರ್ ಅಂತ ಹೇಳಿ ಐತಿ ಶಾಪ್.
ದತ್ತಾತ್ರೇಯ ಗುಡಿ ಕಡೆ. ಓಕೆ, ನಮ್ಮ ಚಾನಲ್ ಹೆಸರು ಹೇಳ್ಕೊಂಡ್ ಬಂದ್ರೆ ಇನ್ನೂ ಸ್ವಲ್ಪ ಕಡಿಮೆ ಮಾಡ್ತಾರೆ, ಡಿಸ್ಕೌಂಟ್ ಮಾಡ್ತಾರೆ. ಲೋಗೋ ತೋರಿಸ್ ಚಾನಲ್ ಡಿಸ್ಕೌಂಟ್ ಮಾಡ್ತಾರೆ. ಆಮೇಲೆ ಈ ಟೈಪ್ ಇಲ್ಲೇ ಇವದ ನೋಡ್ರಿ, ಇವು ನಿಮ್ಮ ಇಯರಿಂಗ್ಸ್ ಅದಾವ, ಆಮೇಲೆ ಗೋಲ್ಡನ್ ಚೈನ್ ಅದಾವ, ಮಂಗಳಸೂತ್ರ ಅದಾವ, ಆಮೇಲೆ ಕಾಸ್ಮೆಟಿಕ್ಸ್ ಅದಾವ.
ಈ ಮಂಗಲಸೂತ್ರ.
ತರ ಐತ್ ನೋಡ್ರಿ ಶಾಪ್.
ಎಲ್ಲ ಸಿಗ್ತಾವ್ರಿ ಇಲ್ಲಿ ಬಂದ್ರೆ ಎಲ್ಲ ಐಟಮ್.
ಓಕೆ, ಯಾವ್ದು ಬೇಕಾದ್ರೆ ಇಲ್ಲ ಅಂದ್ರೆ ತರಿಸ್ಕೊಡುವಂಗ ಅದಾರ ಅವ್ರ, ಎಲ್ಲ ವ್ಯವಸ್ಥೆ ಮಾಡ್ಕೊಡ್ತಾರ.
ಹೌದ್ರಿ.
ಬಂದ್ ಭೇಟಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಮತ್ತೇನೈತ್ರಿ? ಮತ್ತೇನ್ ಹೊಸ ಬಂದ್ ಕೂಡಲೇ ಮತ್ತೊಂದ್ ಮಾಡೋಣ ವಿಡಿಯೋ. ಮಂದಿ ಡಿಮ್ಯಾಂಡ್ ನೋಡೋಣ. ಮತ್ತೆ ಡಿಸ್ಕೌಂಟ್ ಬೇಕಂದ್ರೆ ಚಾನಲ್ ಹೆಸರು ಹೇಳಿದ್ರೆ ಇನ್ನೂ ಡಿಸ್ಕೌಂಟ್ ಆಗಿ ಸ್ನೇಹಿತರೆ.
ಹೌದ್ರಿ, ಫಾಲೋ ಮಾಡ್ಬೇಕು, ಸಬ್ಸ್ಕ್ರೈಬ್ ಮಾಡ್ಬೇಕು.
ಸಬ್ಸ್ಕ್ರೈಬ್ ಮಾಡ್ಬೇಕು. ಬರ್ರಿ, ಬಂದ್ ವಿಸಿಟ್ ಮಾಡ್ರಿ. ನಿಮ್ಮ ಆಸ್ಪಾಸ್ ಇದ್ದವ್ರಿಗೂ ಹೇಳ್ರಿ ಸ್ನೇಹಿತರೆ. ಮತ್ತೆ ಓಕೆ, ಮತ್ತೊಂದು ಹಬ್ಬ
ಬರ್ರಿ ಎಲ್ಲಾರು ಬರ್ರಿ, ದತ್ತಾತ್ರೇಯ ಗುಡಿ ಕಡೆ ಬರ್ರಿ, ದತ್ತಾತ್ರೇಯ ಗುಡಿ ಶಾ ಬಜಾರ್ ಕಡೆ ಬರ್ರಿ ಎಲ್ಲ.
ಬರ್ರಿ. ಮತ್ತೆ ಇವ್ರದ್ದು ಇನ್ನೊಂದು ಅಂಗಡಿ ಐತಿ ಇಲ್ಲೇ ಬ್ರಾಡ್ವೇ ರೋಡಿಗೆ, ಲಕ್ಷ್ಮೀ ಬ್ಯೂಟಿ ಶಾಪ್.
ಶಾಪ್ ಇನ್ಸ್ಟಾಗ್ರಾಮ್ ಒಳಗ್ ಪೇಜ್ ಐತ್ರಿ, ಫಾಲೋ ಮಾಡ್ರಿ.
ಫಾಲೋ ಮಾಡ್ರಿ, ಅಲ್ಲೂ ವಿಸಿಟ್ ಮಾಡ್ರಿ. ಅದ್ ವಿಡಿಯೋದ ಹಾಕೇನ್ ನಾನು. ಆಮೇಲೆ ನಿಮ್ಗೆ ಅದು ಲಾಸ್ಟ್ ಟೈಮ್ ಒಂದು ನೆಕ್ಲೆಸ್ ಫ್ರೀ ಕೊಟ್ಟಿದ್ವಿ ನಾವು.
ಹೌದು.
ಇವ್ರ ಸರ್ ಅಂಗಡಿ ಬಂದ್ ಇವ್ರ ಒಂದ್ ರೇಟ್ ಹೇಳ್ಯಾರ, ಏನ್ ಹೇಳಿರ ಅದು ಫ್ರೀ ಕೊಡ್ತಾರ ನಿಮ್ಗೆ. ಬಂದ್ ಭೇಟಿ ಆಗ್ರಿ ಸ್ನೇಹಿತರ. ಓಕೆ
ಫಾಲೋ ಮಾಡ್ರಿ, ಶೇರ್ ಮಾಡ್ರಿ.
ಓಕೆ, ಫಾಲೋ ಮಾಡ್ರಿ, ಶೇರ್ ಮಾಡ್ರಿ. ಮತ್ತ ನಿಮ್ಗೆ ಏನ್ ಬೇಕಲ್ಲ ಬಂದ್ Hubli ಗೆ ವಿಸಿಟ್ ಮಾಡ್ರಿ. ಅಂಗಡಿಗೆ ವಿಸಿಟ್ ಮಾಡ್ರಿ. ನಾವು ಫೋನ್ ನೋಡೋಕ್ಕಿಂತ ಇನ್ನೂ ಹೆಚ್ಚು ಚಂದ ಕಾಣ್ತೈತಿ.
ಹೌದ್ರಿ, ಇನ್ನೂ ಭಾಳ ಐಟಮ್.
ಓಕೆ, ಇನ್ನೂ ಬಾಳ ಅದಾವ ಸ್ನೇಹಿತರೆ, ಬಂದ್ ಭೇಟಿ ಆಗ್ರಿ. ಅಗದಿ ಡಿಸ್ಕೌಂಟ್ ಬೆಲೆ ಒಳಗೆ ನಿಮಗೆ ಕೊಡ್ತಾರ ಅವ್ರು. ಬರ್ರಿ. ಇದ್ ನೋಡ್ರಿ ಸ್ನೇಹಿತರೆ, ಇದೆಲ್ಲ ಏನೈತಲ್ಲ ನಮ್ದು ದುರ್ಗದ ಬೈಲ ಶಾ ಬಜಾರ್ ಏರಿಯಾ ಇದ್ ನೋಡ್ರಿ. ಅದ್ಭುತವಾದ ಮಾರ್ಕೆಟ್. ಕ್ಯಾ ಬಾತ್ ಹೈ. ನೋಡ್ರಿ ಜನ ಹೆಂಗ್ ಬರತ್ತಾರ, ಫುಲ್ ಜನ ಐತಿ ಹಬ್ಬಕ್. ಈ ಥರದ ಬೆಲೆ 100ರಿಂದ 500 ಒಳಗೆ ಐತಿ. ಇದನ್ನ ಯಾರು ಇವತ್ತು ತಾರೀಕು 21, 22ಕ್ಕೆ ನಾ ವಿಡಿಯೋ ಅಪ್ಲೋಡ್ ಮಾಡತ್ತೀನಿ. ಈ ತಿಂಗಳು ಮುಗಿದು 30, 31ರೊಳಗೆ ನೀವು ಇದ್ರ ಬೆಲೆ 100ರಿಂದ 500 ಒಳಗೆ ಐತಿ. ಅದಕ್ಕೆ ಸನ್ನೆ ಕರೆಕ್ಟ್ ಇರೋ ಬೆಲೆ ಹೇಳಿದ್ರಿ ಅಂದ್ರೆ ನಾ ಇದನ್ನು ನಿಮಗೆ ಫ್ರೀಯಾಗಿ ಕೊಡ್ತೇನೆ. ಒಂದು ನೆಕ್ಲೆಸ್, ಎರಡು ಜುಮ್ಕಿ ಅದಾವ ನೋಡ್ರಿ. ಅದ್ಭುತವಾಗೈತೆ ನೋಡ್ರಿ. ನೋಡ್ರಿ ಇಲ್ಲಿ, ಕ್ಯಾ ಬಾತ್ ಹೈ. ಇದನ್ನು ಕರೆಕ್ಟಾಗಿ ನೀವು ರೇಟ್ ಹೇಳಿದ್ರಿ ಅಂದ್ರೆ ನಿಮಗೆ ಫ್ರೀ ನೋಡ್ರಿ. ನೋಡ್ರಿ ಇಲ್ಲಿ ಜುಮ್ಕಿ ಹೆಂಗದಾವ.